ನಮ್ಮ ಸ್ನೇಹಿತರು ಒಂದು ಮಾತು ಹೇಳಿದ್ರಂತ, ಇವತ್ತೊಂದು ಪೇಪರ್ ನೋಡಿದೆ. ನಮ್ಮ ಸ್ನೇಹಿತರ ಅಂದ್ರೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಬಹಳ ಆತ್ಮೀಯ ಸ್ನೇಹಿತರು ಅವರು. ನಾನು ರಾಮ, ಪ್ರಿಯಾಂಕಣ್ಣ ನೀ ಯಾವ ಭಕ್ತ ಅಂತ ನಮಗೆ ಗೊತ್ತಾದ, ಇಬ್ಬರು ಸೇರಿದಂಗೆ ಮಾತಾಡಮ್ಮ ನಾವು. ರಾಮ ಭಕ್ತ ಅಲ್ಲ ಅಂತ. ರಾಮನ ಅಂತಂದ್ರೆ ಮರ್ಯಾದೆ ಪುರುಷೋತ್ತಮ ಶ್ರೀ ರಾಮಚಂದ್ರ, ಅವನು ಭಕ್ತ ಆಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕಾಗ್ತದೆ. ಎಲ್ಲರೂ ಅವನು ಭಕ್ತ ಆಗಕ್ ಸಾಧ್ಯ ಇಲ್ಲ. ನಾನು ವಿಜಯಣ್ಣ ಯಡಿಯೂರಪ್ಪ ಸಾಹೇಬ್ರಿಗೆ ನಾನು ಒಂದು ಮಾತು ಕೇಳಿದೆ, ಸಾಹೇಬ್ರೆ ಮೋದಿ ಸಾಹೇಬ್ರು ಮನ್ಸು ಮಾಡಿದ್ರೆ ಒಬ್ಬರೇ ರಾಮ ಮಂದಿರ ಕಟ್ಸ್ಬೋದಾಗಿತ್ತು, ಯಾಕೆ ದೇಣಿಗೆ ಸಂಗ್ರಹ ಮಾಡಕತ್ತಾರ ಅಂತ ಕೇಳಿದೆ. ಕೇಳಿದಾಗ ಮಾಲೀಕಣ್ಣ ಮೋದಿ ನಮ್ಮ ಯಡಿಯೂರಪ್ಪ ಸಾಹೇಬ್ರು ಒಂದ್ ಮಾತು ಹೇಳಿದ್ರು, ರಾಜು ಮೋದಿ ಸಾಹೇಬ್ರು ಅಷ್ಟೇ ರಾಮ ಮಂದಿರ ಕಟ್ಟಿದ್ರ ಅಂದ್ರೆ ಮೋದಿ ಮಂದಿರ ಅಂತಾರ, ಪ್ರತಿಯೊಬ್ಬ ಭಾರತದಲ್ಲಿರುವಂತ ಪ್ರತಿಯೊಬ್ಬ ಹಿಂದೂಗಳದು ಒಂದ್ ರೂಪಾಯಿ ಆದ್ರೂ ಸೇರ್ಲಿ ಅಂತೇಳಿ ಇವತ್ತು ಅಷ್ಟೊಂದು ಭವ್ಯವಾದಂತ ರಾಮ ಮಂದಿರ ಕಟ್ಸಂತ ಕೆಲಸವನ್ನು ಮಾಡಿದ್ದಾರೆ. ಎಲ್ಲರೂ ಯೋಚನೆ ಮಾಡಿದ್ದೇನು ರಾಮ ಮಂದಿರ ಕಟ್ಸಂತ ಸಂದರ್ಭದಲ್ಲಿ ಒಂದೇ ಯೋಚನೆ ಮಾಡಿದ್ರೆ ಒಂದೂವರೆ ಸಾವಿರ ಕೋಟಿ ಕಲೆಕ್ಷನ್ ಆಗ್ಬೋದು, ದೇಣಿಗೆ ಸಂಗ್ರಹಣೆ ಆಗ್ಬೋದು ಅಂತಂದು. ಆದ್ರೆ ಎಷ್ಟು ಸಂಗ್ರಹಣೆ ಆಗ್ಯದ ಗೊತ್ತದ? ಐದೂವರೆ ಸಾವಿರ ಕೋಟಿಗಿಂತ ಹೆಚ್ಚು ದುಡ್ಡು ಇನ್ನು ನಮ್ಮ ಭಾರತೀಯರೆಲ್ಲರೂ ಕೊಡಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮ ಸ್ನೇಹಿತರು ಪ್ರಿಯಾಂಕ್ ಖರ್ಗೆ ಅವರಿಗೆ ಆ ರಾಮ ಮಂದಿರ ನೋಡಿ ಏನು ಹುಟ್ಟಿ ಉರಿ ಆಗ್ಯದೋ ಗೊತ್ತಿಲ್ಲ. ಕೆಲವೊಬ್ರು ಅಂತಾರ ಮಂದಿರ ಕಟ್ಟಿಸಿದ್ರೆ ಏನು ಹೊಟ್ಟೆ ತುಂಬ್ತಾ ಏನಂತಾರ. ಒಂದು ಮಾತು ಹೇಳ್ತೀನಿ, ಈಗಿನುವಂತ ಕಾಂಗ್ರೆಸ್ ಸರ್ಕಾರದ ಕ್ಯಾಬಿನೆಟ್ ಸಚಿವರಿಗೆ ದಯವಿಟ್ಟು ನೀವು ಓದೋದು ಕಲೀರಿ, ರಾಮ ಮಂದಿರ ಹೆಂಗ ಕಟ್ಟಿದ್ವಿ ಅನ್ನೋದು ನೋಡ್ರಿ. ಅದು ಬಿಟ್ಟು ಸುಮ್ಮನೆ ಮೋದಿಯವ್ರ ವಿರುದ್ಧ, ವಿಜಯೇಂದ್ರ ಅವ್ರ ವಿರುದ್ಧ, ಯಡಿಯೂರಪ್ಪ ಸಾಹೇಬ್ರ ವಿರುದ್ಧ ನೀವು ಲೀಡರ್ ಆಗ್ತೀರ ಅಂತ ತಿಳಿಯಕ್ ಹೋಗ್ಬ್ಯಾಡ್ರಿ. ಇವತ್ತ ರಾಮ ಮಂದಿರ ಕಟ್ಟಿದ್ರು ಪ್ರತಿಯೊಬ್ಬ ಹಿಂದೂ ಭಕ್ತಿಯಿಂದ ಕೊಟ್ಟಂತ ಕಾಣಿಕೆಯಿಂದ. ಅದೇ ನಾವು ಹೆಮ್ಮೆಯಿಂದ ಹೇಳ್ತೇವೆ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ನಮ್ಮ ದೊಡ್ಡ ಸಾಹೇಬ್ರು, ಅವರು ಬುದ್ಧ ಮಂದಿರ ಕಟ್ಟಿದ್ದಾರೆ. ಇಲ್ಲಿ ಏಷ್ಯಾದಲ್ಲಿ ಅತ್ಯಂತ ದೊಡ್ಡದು ಕಟ್ಟಿದ್ದಾರೆ ಬ- ಬುದ್ಧ ಮಂದಿರ. ಮಾಲಿಕಣ್ಣನು ಅವಾಗ ಎಮ್ ಎಲ್ ಎದ ಗ್ರಾಂಟ್ ಕೊಟ್ಟನ, ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಇದ್ದೆ ರಾಜಣ್ಣ, ನಾನು ಗ್ರಾಂಟ್ ಕೊಟ್ಟಿವಿ, ಸುನಿಲ್ ಅಣ್ಣನು ಗ್ರಾಂಟ್ ಕೊಟ್ಟಾರ. ಆದ್ರೆ ನಾವು ಖುಷಿಯಿಂದ ಹೇಳ್ತೇವೆ, ನಮ್ ಖರ್ಗೆ ಸಾಹೇಬ್ರು ಬುದ್ಧ ವಿಹಾರ ಕಟ್ಸ್ಯಾರ ಅಂತೇಳಿ. ಪ್ರಿಯಾಂಕ್ ಅವರೇ, ನಿಮ್ಮಂಗ ಹೊಟ್ಟಿ ಕಚ್ಚಿಂದ ರಾಮ ಮಂದಿರ ಯಾಕೆ ಕಟ್ಸ್ಯಾರ ಅಂತ ನಾವು ಕೇಳಂಗಿಲ್ಲ, ನಾವು ಕೇಳಂಗಿಲ್ಲ. ಅದು ನಾವು ಹೆಮ್ಮೆ ಅಂತ ಹೇಳ್ತೇವೆ ನಮ್ ಖರ್ಗೆ ಸಾಹೇಬ್ರು ಕಟ್ಸ್ಯಾರ ಅಂತ. ಯಾಕಂದ್ರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನು ಪೂಜೆ ಮಾಡ್ತೀವಿ, ನಾವು ಜಗಜೀವನ್ ರಾವ್ ಅವರನ್ನು ಪೂಜೆ ಮಾಡ್ತೀವಿ, ಹಂಗೆ ನಾವು ಶ್ರೀರಾಮಚಂದ್ರನು ನಾವು ಪೂಜೆ ಮಾಡ್ತೇವೆ. ನೀವು ಮಾಡ್ಲಿಕ್ಕಂದ್ರು ನಾವು ಮಾಡ್ತೀವಿ. ಏನ್ರಿ ಹೊಟ್ಟೆಗೆ ಈ ಕೇಸರಿ ನೋಡೋಣ ಹೊಟ್ಟೆಗೆ ಉರಿ ಅನಿಸ್ತದ?
ಯಾಕೆ ರಾಮ್ ಭಕ್ತರು ಕಂಡ್ರೆ ನಿಮ್ಗೆ ಆಗಂಗಿಲ್ಲ? ರಾಮ್ ಭಕ್ತರ ಮೇಲೆ ಕೇಸ್ ಹಾಕಂತ ಕೆಲಸವನ್ನು ಮಾಡ್ತೀರಿ, ಕೇಸರಿ ಜೆಂಡಾಗಳನ್ನು ತೆಗೆಯಂತ ಕೆಲಸವನ್ನು ಮಾಡ್ತೀರಿ. ಮೋದಿ ಸಾಹೇಬರು ಪ್ರತಿಯೊಬ್ಬ ಭಾರತೀಯ ಮನಸ್ಸಿನಾಗ ಈ ಕೇಸರಿ ಜೆಂಡಾವನ್ನು ಆಲ್ರೆಡಿ ಮೂಡಿಸಿಬಿಟ್ಟಾರ. ಅಲ್ಲಿ ಅಲ್ಲಿ ಕಿತ್ತಕ್ ಸಾಧ್ಯ ಅದ? ಕಿತ್ರೆ ಆಗಲ್ಲ. ಇನ್ಮ್ಯಾಲೆ ಯಾರು ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ನಾವು ವೇದಿಕೆ ಮೇಲೆ ಇದ್ದವ್ರು ರೆಡಿ ಆಗೋಣ. ನಮ್ಮ ಕಾರ್ಯಕರ್ತರಿಗೆ ಯಾರಾದ್ರೂ ಟಚ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಮೊದಲು ನಾವು ಹೋಗಿ ಕುಂದ್ರಂತ ಕೆಲಸವನ್ನು ಮಾಡೋಣ. ಆಕ್ರಿ ಎಷ್ಟು ಜನಕ್ಕೆ ಒಳಗಾಗ್ತೀರಿ ನೋಡಮ್ಮ. ಅಧಿಕ ಅಧಿಕಾರಿಗಳಿಗೊಂದು ಮಾತು ಹೇಳ್ತೇನೆ, ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಅವ್ರ ಅಧಿಕಾರದಾಗಿರ್ತಾರ, ನಾಳೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ. ನೆನಪಿಲ್ಲ, ರಾಮನ ಹೆಸ್ರ ಮೇಲೆ ನಾವು ಬಂದೇ ಬರ್ತೇವೆ. ನೀವು ಜೋಪಾನ ಕೆಲಸ ಮಾಡಂತ ಕೆಲಸವನ್ನು ಮಾಡ್ರಿ. ನೀವು ಅಧಿಕಾರ ವಹಿಸಿದ ಮೇಲೆ ಅರವತ್ತು ವರ್ಷವರೆಗೆ ಅಧಿಕಾರ ಇರ್ತೀರಿ. ನಾವು ಜನರ ಆಶೀರ್ವಾದ ಮೇಲೆ ಅಧಿಕಾರಕ್ಕೆ ಬರ್ತೇವೆ. ಅವ್ರ ಅಧಿಕಾರದಾಗ ಶಾಶ್ವತವಾಗಿ ಗೂಟ ಇಟ್ಕೊಂಡ್ ಕುಂದ್ರಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಮತ್ತೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ. ವಿಜಯಣ್ಣ, ಈ ಮ- ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೇವೆ ನಿನಗೆ. ನೀವೇನು ಈಗ ಬಂದಿದ್ರಿ, ನೀವು ಆರಾಮ ನೆಮ್ಮದಿಯಿಂದ ಹೋಗ್ರಿ. ಗುಲ್ಬರ್ಗದಿಂದ ಎಂ ಪಿಯನ್ನ ಮತ್ತೆ ಹೈಯೆಸ್ಟ್ ಲೀಡ್ ನಾವು ಗೆದ್ದೇ ಗೆಲ್ಲಿಸ್ತೀವಣ್ಣ. ಗೆಲ್ಲಿಸ್ ನಿಮ್ಮ ಹುಡುಗಾಗ ಉಮೇಶ್ ಜಾಧವ್ ಹಾಕಂತ ಒಂದು ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತ ಹೇಳ್ತಾ.